ಬಾಗೇಪಲ್ಲಿ ಶಾಸಕ ಸುಬ್ಬಾರೆಡ್ಡಿ ಮನೆ ಮೇಲೆ ಇಡಿ ದಾಳಿ ಮಾಡಿದೆ. ಬೆಂಗಳೂರಿನಲ್ಲಿ ಐದು ಕಡೆ ರೇಡ್ ಆಗಿದೆ. ನೋಡಿ, FEMA ಆ್ಯಕ್ಟ್ ಅಡಿ ಈಗ ದಾಳಿಯನ್ನು ನಡೆಸಿರುವಂಥದ್ದು. ಅಧಿಕಾರಿಗಳ ತಲಾಶು ಮುಂದುವರೆದಿದೆ. ಸೊ ಮಲೇಷಿಯಾ, ಹಾಂಕಾಂಗ್ ಮತ್ತು ಜರ್ಮನಿಲಿ ಆಸ್ತಿಯನ್ನು ಖರೀದಿ ಮಾಡಿದ್ದಾರೆ ಅನ್ನುವಂಥ ವಿಚಾರ. ಸೊ ವಿದೇಶದ ಬ್ಯಾಂಕ್ಗಳಲ್ಲಿ ಖಾತೆ ಹೊಂದಿರುವಂಥ ಸುಬ್ಬಾರೆಡ್ಡಿ ಮನೆ ಮತ್ತು ಬೇರೆ ಬೇರೆ ಕಡೆ ಇವತ್ತು ರೇಡ್ ಆಗಿದೆ. ಅಕ್ರಮ ವಾಹನಗಳ ಖರೀದಿ ಜೊತೆಗೆ ಹಣ ಹೂಡಿಕೆಯ ಆರೋಪ ಇರುವಂಥ ಹಿನ್ನೆಲೆಯಲ್ಲಿ ಬಾಗೇಪಲ್ಲಿ ಎಮ್ ಎಲ್ ಎ ಅಂದರೆ ಕಾಂಗ್ರೆಸ್ ಎಮ್ ಎಲ್ ಎ ಸುಬ್ಬಾರೆಡ್ಡಿ ಮನೆ ಮತ್ತು ಬೇರೆ ಬೇರೆ ಕಡೆಗಳಲ್ಲಿ ದಾಳಿಯಾಗಿದೆ. ಸೊ ಬೆಂಗಳೂರಿನಲ್ಲಿ ಒಟ್ಟು ಐದು ಕಡೆ ರೇಡ್ ಆಗಿರುವಂಥದ್ದು ಪರಿಶೀಲನೆ ಮಾಡಿದರು ಇವತ್ತು. ಫಾರಿನ್ ಎಕ್ಸ್ಚೇಂಜ್ ಮ್ಯಾನೇಜ್ಮೆಂಟ್ ಆ್ಯಕ್ಟ್ ಅಡಿಯಲ್ಲಿ ದಾಳಿಯಾಗಿದೆ. ಅಂದರೆ ಅಕ್ರಮವಾಗಿ ಹಣ ಗಳಿಕೆ ಮಾಡಿದ್ದಾರೆ ಅನ್ನುವಂಥ ವಿಚಾರ. ಮಲೇಷ್ಯಾ ಆಗಿರ್ಬೋದು, ಹಾಂಕಾಂಗ್ ಮತ್ತು ಜರ್ಮನಿಯಲ್ಲಿ ಆಸ್ತಿಯನ್ನು ಹೊಂದಿದ್ದಾರೆ ಅನ್ನುವಂಥ ಆರೋಪ ಇದೆ. ಅದರ ಮೇಲೆ ಈಗ ದಾಳಿಯಾಗಿದೆ. ಕಾಂಗ್ರೆಸ್ ಶಾಸಕನ ಮನೆ ಸೇರಿದಂತೆ ಒಟ್ಟು ಐದು ಕಡೆ ರೇಡ್ ಆಗಿದೆ ಇವತ್ತು. ಬೆಂಗಳೂರಿನಲ್ಲಿ ಒಟ್ಟು ಐದು ಕಡೆ ದಾಳಿ ಮಾಡಿರುವಂಥದ್ದು E D. So foreign exchange management ಅಡಿಯಲ್ಲಿ ಈ ಒಂದು ರೇಡ್ ಆಗುತ್ತೆ. ಅಂದರೆ ಫಾರಿನಲ್ಲಿ, ವಿದೇಶದಲ್ಲಿ ಇವರು ಅಕ್ರಮವಾಗಿ ಮನೆಗಳನ್ನು ಮಾಡಿದ್ದಾರೆ, ಜಮೀನುಗಳನ್ನು ಖರೀದಿ ಮಾಡಿದ್ದಾರೆ ಅನ್ನುವಂಥ ವಿಚಾರ. ಸುಬ್ಬಾರೆಡ್ಡಿ ಮನೆ, ಕಚೇರಿ ಮತ್ತು ಬಿಸ್ನೆಸ್ ಪಾರ್ಟ್ನರ್ಗಳ ಮನೆ ಮತ್ತು ಕಚೇರಿಗಳ ಮೇಲೂ ಕೂಡ ರೇಡ್ ಆಗಿದೆ. ಒಟ್ಟು ಐದು ಕಡೆ ಇವತ್ತು ದಾಳಿಯಾಗಿದೆ.